ಪೂರಿಗಾಲಿ ತುಂತುರು ಹನಿ ನೀರಾವರಿ ಯೋಜನೆ ಸದ್ಬಳಕೆ ಬಗ್ಗೆ ರೈತರು ಅರಿವು ಪಡೆದು ಯೋಜನೆ ಯಶಸ್ವಿಗೆ ಕೈಜೋಡಿಸಬೇಕು ಅಂತ ಶಾಸಕ ಪಿಎಂ ನರೇಂದ್ರಸ್ವಾಮಿ ಮನವಿ ಮಾಡಿದರು. ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಶಾಸಕರ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜಿಪುರ ಹೋಬಳಿಯ ಭೂಮಿಯಲ್ಲಿ ಹಸಿರು ಕಂಡು ರೈತರ ಬದುಕು ಹಸನಾಗಬೇಕೆನ್ನುವಂಥ ಹಂಬಲದೊಂದಿಗೆ ಹನಿ ನೀರಾವರಿ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ರೈತರ ಸಹಕಾರದಿಂದ ಮಾತ್ರ ಯೋಜನೆಯ ಫಲವನ್ನ ಪಡೆಯೋದಕ್ಕೆ ಸಾಧ್ಯವಾಗಿದೆ ಎಂದರು. ಬಿಜಿಪುರ ಹೋಬಳಿ ಹನಿ ನೀರಾವರಿ ಯೋಜನೆಯು ಏಳು ವರ್ಷಗಳ ನಂತರ ರೈತ ಬಂಧುಗಳಿಗೆ ಫಲ ದೊರೆಯುವಂತಹ ಕಾಲ ಸನ್ನಿಹಿತವಾಗಿದೆ. ರೈತರು ಯೋಜನೆ ಸಫಲತೆ ಪಡೆದುಕೊಳ್ಳಬೇಕಾದರೆ ಸಂಪೂರ್ಣ ಸಹಕಾರ ಅಗತ್ಯವಾಗಿದೆ. ಹನಿ ನೀರಾವರಿ ಯೋಜನೆಯಲ್ಲಿ ರೈತರ ಜವಾಬ್ದಾರಿ, ಭವಿಷ್ಯತ್ ಮತ್ತು ಬೆಳೆ ಪದ್ಧತಿ ನಿರಂತರವಾಗಿರುತ್ತೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಲಾಗ್ತಾ ಇದೆ. ಬೆಳೆ ಪದ್ಧತಿ ನಿರಂತರವಾಗಿರುತ್ತೆ ಎನ್ನುವುದನ್ನು ಅರ್ಥ ಮಾಡಿಸಲಾಗ್ತಾ ಇದೆ. ಸಾಮೂಹಿಕ ಕೃಷಿ ಪದ್ಧತಿ ಮತ್ತು ಏಕ ಬೆಳೆ ಪದ್ಧತಿಯಿಂದ ಮಾತ್ರ ಲಾಭದಾಯಕ ಬದುಕನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತೆ ಅನ್ನೋದನ್ನ ರೈತರಿಗೆ ತಿಳಿಸಿಕೊಟ್ಟು, ರೈತರು ಸಾಂಘಿಕ ಕೃಷಿ ಚಟುವಟಿಕೆ ರೈತರು ಪ್ರಾಮಾಣಿಕವಾಗಿ ತೊಡಗಿಕೊಳ್ಳುವಂತೆ ಮಾಡಿ ಅವರ ಒಪ್ಪಿಗೆ ಆಧಾರದ ಮೇಲೆ ಯೋಜನೆಯನ್ನು ಜಾರಿಗೊಳಿಸಲಾಗುತ್ತೆ ಎಂದರು. ಆಡಳಿತ ಮತ್ತು ಅಭಿವೃದ್ಧಿಯನ್ನು ಸಮತೋಲನವಾಗಿ ತೆಗೆದುಕೊಂಡು ಹೋಗಿ ಶ್ರೀ ಸಾಮಾನ್ಯರ ಬದುಕನ್ನು ರೂಪಿಸಿಕೊಳ್ಳಲು ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಅಕ್ರಮ ದಂಧೆಯಲ್ಲಿ ತೊಡಗಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಸಂಬಂಧಪಟ್ಟ ಇಲಾಖೆಗಳಿಗೆ ಸೂಚನೆ ನೀಡಲಾಗಿದೆ ಅಂತ ತಿಳಿಸಿದರು.
ಏನು ಮಾಡಬೇಕು, ಇದು ನನ್ನ ಜವಾಬ್ದಾರಿ ಏನು, ನನಗೆ ನೀರು ಬೇಕು, ಅಷ್ಟೇ ವಿಚಾರ ಇದೆಯೇ ಹೊರತು ಪೂರ್ಣ ಪ್ರಮಾಣದಲ್ಲಿ ಈ ಯೋಜನೆ ಏನು, ಈ ಯೋಜನೆಯಿಂದ ನನ್ನ ಜವಾಬ್ದಾರಿಗಳೇನು, ನನ್ನ ಆದಾಯ ಏನು, ಯಾವ ರೀತಿ ಕೃಷಿ ಪದ್ಧತಿ, ಈ ಬೆಳೆ ಪದ್ಧತಿ, ಇದರಲ್ಲಿ ಸಾಂಘಿಕ ಚಟುವಟಿಕೆಯಿಂದ ಏನು ಲಾಭ, ಈ ವಿಚಾರಗಳಲ್ಲಿ ಮನವರಿಕೆ ಆಗಿರ್ತಕ್ಕಂಥ ಭಾಳ ಕಡಿಮೆ. ಅದನ್ನು ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ನೀವು ಮೊದಲು ಈ ವಿಚಾರನ ಅರ್ಥೈಸ್ಬೇಕು. ಏನಂದ್ರೆ, ಇಡೀ ಪ್ರದೇಶದಲ್ಲಿ ಇಪ್ಪತ್ತಾರು ಸಂಘಗಳು ಇವತ್ತು ಸೃಷ್ಟಿಯಾಗಿದೆ. ಇಪ್ಪತ್ತಾರು ಸಂಘಗಳಲ್ಲೂ ಒಂದು ಸಾವಿರ ಎಕರೆಗೆ ಪ್ರದೇಶಕ್ಕೆ ಭೂಮಾಲೀಕತ್ವದ ಆಧಾರದ ಮೇಲೆ ಸುಮಾರು ಇನ್ನೂರರಿಂದ ಮುನ್ನೂರು ಜನ ರೈತರು ಒಂದೊಂದು ಸಂಘಕ್ಕೆ ಸದಸ್ಯರು. ಆ ಸಂಘದ ಸದಸ್ಯರುಗಳು ತಾವೇ ಒಗ್ಗೂಡಿ ಸ್ಥಾಪನೆ ಮಾಡ್ಕೊಳ್ತಕ್ಕಂಥ ಒಂದು ಸಂಘ, ಒಂದು ಸಾವಿರ ಎಕರೆ ಸಂಘ. ಅವರು ಬೆಳೆ ಅವಧಿಯನ್ನು ಮೊದಲು ನಿಗದಿ ಮಾಡ್ತಕ್ಕಂಥದ್ದು, ಬೆಳೆ ಅವಧಿಯಲ್ಲಿ ಯಾವ ಬೆಳೆ ಹಾಕಬೇಕು ಅನ್ನೋಂಥದ್ದು, ಮತ್ತು ಅದನ್ನ ಸಾಮೂಹಿಕ ಕೃಷಿ ಪದ್ಧತಿ ಮತ್ತು ಏಕ ಬೆಳೆ ಪದ್ಧತಿಗೆ ಒಳಪಡಿಸ್ತಕ್ಕಂಥ ಇಷ್ಟು ಒಪ್ಪಂದಗಳಿಗೆ ಅವರು ಒಪ್ಪಿ ಆ ಸಂಘದೊಳಗೆ ಅವ್ರದ್ದೇ ಆದಂಥ ಒಪ್ಪಂದಕ್ಕೆ ಅವ್ರು ಒಳಪಡ್ತಾರೆ. ಇದು ಯಾರಿಗೆ ಒಂದು ಸರ್ಕಾರಕ್ಕಾಗಲಿ ಇಲಾಖೆಗಾಗಲಿ ಕೊಡ್ತಕ್ಕಂಥ ವಿಚಾರ. ರೈತ ರೈತನಿಗೋಸ್ಕರ ರೈತನೇ ಮಾಡ್ಕೊಳ್ತಕ್ಕಂಥ ಒಳ ಒಪ್ಪಂದಗಳು. ಆ ಒಂದು ಸಂಘ ಒಂದು ಸಾವಿರ ಎಕರೆ ಒಳಗೆ ಯಾವ ಬೆಳೆಯನ್ನು ಬೆಳಿತೀನಿ, ಸಾಮೂಹಿಕ ಕೃಷಿ ಪದ್ಧತಿಯೊಳಗೆ ಯಂತ್ರೋಪಕರಣಗಳ ಮುಖಾಂತರ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಬೆಳೆಯನ್ನು ಬೆಳೆದು ಆದಾಯವನ್ನು ಪ್ರತಿಯೊಬ್ಬ ರೈತನು ತನ್ನ ಅಕೌಂಟ್ನ ತನ್ನ ಸೊಸೈಟಿಗೆ ಲಿಂಕ್ ಮಾಡಿ ಬರ್ತಕ್ಕಂಥ ಆದಾಯದ ಅಂಶವನ್ನು ಎಕ್ಸ್ಟೆಂಟ್ ಆಧಾರದ ಮೇಲೆ ನೇರವಾಗಿ ಅಕೌಂಟ್ ಪಡೆಯುವಂಥ ಪದ್ಧತಿಯನ್ನು ನಾನು ಒಪ್ಕೋತೀನಿ ಅನ್ನೋಂಥ ವಿಚಾರವನ್ನು ಈ ಸಾಂಘಿಕ ಚಟುವಟಿಕೆಯಲ್ಲಿ ಮೊದಲು ಅಳವಡಿಸ್ಕೊಳ್ತಕ್ಕಂಥ ವಿಚಾರ ಅರ್ಥ ಮಾಡ್ಕೊಳ್ಳೋದು. ಇದು ಅರ್ಥ ಆಗಲಿಲ್ಲ ಅಂತಂದಾಗ ಹದಿನಾರು ಎಕರೆ ಬ್ಲಾಕ್ಗೆ ಒಂದೊಂದು ಓಪನಿಂಗ್ ಇದೆ. ಆ ಹದಿನಾರು ಎಕರೆ ಬ್ಲಾಕ್ ಒಂದು ದಿನಕ್ಕೆ ಹದಿನಾರು ಗಂಟೆ ನೀರು ಕೊಡುತ್ತೆ, ಹದಿನಾರು ಎಕರೆಗೂ ನೀರು ಕೊಡುತ್ತೆ. ಅದರಲ್ಲಿ ನಾ ಮೊದಲು ತಾ ಮೊದಲು ಅನ್ನೋಂಥ ಕಿತ್ತಾಟದಿಂದಾಗಿ ಯೋಜನೆ ಕಿತ್ತಾಟಕ್ಕೆ ನಿಲ್ಲಬಾರ್ದು ಅನ್ನೋದಾದರೆ, ಜೊತೆಗೆ ಈ ರೀತಿ ಸಾಂಘಿಕ ಬೆಳೆ ಪದ್ಧತಿಯಿಂದ, ಏಕ ಬೆಳೆ ಪದ್ಧತಿಯಿಂದ, ಸಾವಯವ ಬೆಳೆ ಪದ್ಧತಿಯಿಂದ ಲಾಭ ಬರ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ಮೇಲೆ ಮತ್ತೆ ಸಂಘ ಚಟುವಟಿಕೆ ಮಾಡೋಂಥದ್ದು ಸಮಯ ವ್ಯರ್ಥ ಆಗುತ್ತೆ ಮತ್ತು ತಡ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೆ ನಮ್ಮ ಎಲ್ಲ ರೈತ ಪ್ರತಿನಿಧಿಗಳನ್ನ ಇವತ್ತು ಕರೆಸಿದ್ದೆ. ಅವರು ಈಗ ನಾಳಿದ್ದು ಸಂಜೆ ಒಳಗೆ ಅವರವರ ಒಂದೊಂದು ಸಂಘಗಳಲ್ಲಿ ರೈತರುಗಳ ಸಭೆಯನ್ನು ಮಾಡಿ ಈ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಅಂತ ಹೇಳಿ.